ನಮಸ್ಕಾರ ರೀ ಎಲ್ಲ ಪ್ರೀತಿ ಮಂದಿಗೆ ಕನ್ನಡಿಗನ ಹೃದಯಪೂರ್ವಕ ಸ್ವಾಗತ.
ಅನ್ನಬೇಕಾದರೆ ನಾವು ದಾಸರ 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 ಮನೆಯ ದಾಸಾನು ದಾಸ ನಾನು ಅಂತ ಹೇಳಿಕೊಂಡಾಗ ಲಕ್ಷ್ಮೀಪತಿಯಾದ ನಾರಾಯಣನು ಕೂಡ ಲಕ್ಷ್ಮೀಯಿಂದ ಸಹಿತನಾಗಿ ನಮ್ಮ ದಾಸನಾಗ್ತಾನೆ. ಇದರ ಅರ್ಥ ನಾವು ಹಣದ ದಾಸರಾಗುವುದು ಬೇಡ, ನಾವು ಮಾತಿನ ದಾಸರಾಗುವುದು ಬೇಡ, ನಾವು ಇನ್ನೊಬ್ಬರನ್ನ ಆಡಿಕೊಳ್ಳುವುದರಲ್ಲಿ ದಾಸರಾಗುವುದು ಬೇಡ. ದಾಸರ ದಾಸರ ಮನೆಯ ದಾಸಾನುದಾಸರಾದರೆ ಲಕ್ಷ್ಮೀಪತಿಯಾದಂತಹ ಯಾವುದಾದ್ರೂ ಹೆಣ್ಣು, ನೀವೆಲ್ಲ ಇದ್ದೀರಲ್ಲ, ನಿಮ್ ನಿಮ್ಮ ಗಂಡಂದ್ರು ಬಂದು ತಲೆಬಾಗಿಸುವ ಕೆಲಸ ಬಂತು ಅಂದ್ರೆ ಒಪ್ತೀರಾ ಯಾರಾದ್ರೂ? ಅವ್ರೇನೂ ಇಲ್ಲ, ನಿಮ್ಮ ಮನೆಗೆ ಮಾತ್ರ ಯಜಮಾನ್ರವ್ರು, ಹೊರಗಲ್ಲ. ಆದರೆ ಇಡೀ ಹದಿನಾಲ್ಕು ಲೋಕಗಳಿಗೆ ಯಜಮಾನನಾದಂತಹ ಭಗವಂತ ನಮ್ಮ ಮನೆಗೆ ಬಂದು ತಲೆ ತಗ್ಗಿಸಿ ನಿಲ್ಲುತ್ತಾನೆ ಅಂದರೆ ಲಕ್ಷ್ಮೀದೇವಿ ಒಪ್ಪುತ್ತಾಳ? ಒಪ್ಪೋದಿಲ್ಲ ಅಲ್ಲ. ಅವಳೂ ಕೂಡ ನನ್ನ ಗಂಡನೇ ತಲೆ ತಗ್ಗಿಸಿ ಇವರ ಮನೆಯಲ್ಲಿದ್ದಾನೆ ಅಂದ್ರೆ ನಾನೂ ಇರುತ್ತೇನೆ ಅನ್ನುವುದನ್ನ ತಿಳಿಸ್ಲಿಕ್ಕಾಗಿ ಶ್ರೀಶಾ ಅನ್ನುವ ಶಬ್ದವನ್ನ ಪುರಂದರದಾಸರು ಹೇಳಿದ್ದು. ನಾಲ್ಕು ನಿಮಿಷ ಮೂವತ್ತಾರು ಸೆಕೆಂಡ್ ಆಯ್ತು, ಇನ್ನು ಮೂವತ್ನಾಲ್ಕು ಸೆಕೆಂಡ್ ಇದೆ. ಶ್ರೀರಂಗ ಅಂತ ಹೇಳಿದ್ದಾರೆ. ಯಾಕೆ ಅಂದರೆ ರಂಗ ಅಂದ್ರೇನು? ಈ ಪ್ರಪಂಚ ಎನ್ನುವ ಹದಿನಾಲ್ಕು ಲೋಕಗಳೆನ್ನುವ ರಂಗಮಂಡದಲ್ಲಿ ರಂಗಮಂಡಪದಲ್ಲಿ ಎಲ್ಲರನ್ನ ಶ್ರೀಯಂತೆ ಲಕ್ಷ್ಮೀದೇವಿಯಂತೆ ಕುಣಿಸುವ ಮಹಾನುಭಾವ ಅವನು ಭಗವಂತ. ಅಂದರೆ ಮೂವತ್ಮೂರು ಕೋಟಿ ದೇವತೆಗಳನ್ನ ತನ್ನ ರಂಗಮಂಚದಲ್ಲಿ ಕುಣಿಸುವ ಮಹಾನುಭಾವ ಆ ಶ್ರೀರಂಗ. ಹೆಂಡತಿ ಬೇರೆ, ಮಕ್ಕಳಾದರೂ ಕೂಡ ಒಪ್ತಾರೇನು? ನಿಮ್ಮಪ್ಪ ಹಿಂಗ್ ಮಾಡ್ಯಾನ, ನಿಮ್ಮವ್ವ ಹಿಂಗ್ ಮಾಡ್ಯಾಳ ಅಂತಂದ್ರ ಮಕ್ಕಳು ಒಪ್ತಾರ? ಅಂದವ್ರಿಗೆ ಬಡದ್ ಬರ್ತಾರ, ಬೈದ್ ಬರ್ತಾರ. ಇಷ್ಟೆಲ್ಲಾ ಇದ್ದೀರಲ್ಲ ನೀವು, ನಿಮಗೆ ನಿಮ್ಮವ್ವ ಒಂದ್ ದಿವ್ಸ ಭಜನೆಗೆ ಬರ್ಲೇ ಇಲ್ಲ ನೋಡ ಅಂದ್ರೆ ಕೇಳ್ತೀರೇನೋ? ನಿಮ್ಮ ಅಜ್ಜಿ ಬರೇ ಬಂದು ಕೂಡ್ತಿದ್ಲು, ತಂಬಾಕ್ ತಿಕ್ತಿದ್ಲು ಅಂದ್ರೆ ಬಿಡ್ತೀರೇನ್ ನನ್ನ? ಆದರೆ ಶ್ರೀರಂಗ ಅವನ ಸಮಗ್ರ ದೇವತಾ ಪರಿವಾರವನ್ನ ಕೂಡಿಕೊಂಡೆ, ಲಕ್ಷ್ಮಿಯಿಂದ ಕೂಡಿಕೊಂಡು ತನ್ನ ಸಮಗ್ರ ಪರಿವಾರವನ್ನ ಕೂಡಿಕೊಂಡು ನಿಮ್ಮ ಮನೆಯ ದಾಸನಾಗಬೇಕು ಅನ್ನುವುದಾದರೆ ನೀವು ದಾಸರ ದಾಸರ ದಾಸರಾದರೆ ಇಷ್ಟೆಲ್ಲ ಪರಿವಾರದಿಂದ ಕೂಡಿದ ಭಗವಂತ ಅವನು ನಮ್ಮ ದಾಸನಾಗ್ತಾನೆ ಅನ್ನುವ ಸಂದೇಶವನ್ನ ಪುರಂದರದಾಸರು ದಾಸ ದಾಸರ ಮನೆಯ ದಾಸಾನುದಾಸ ನಾನು ಶ್ರೀಶ ಶ್ರೀರಂಗ ನಿಮ್ಮ ಮನೆಯ ದಾಸ ಅಂತ. ಅದಕ್ಕೆ ದೇವ ಈಗ ನಮ್ಮ ಮನೆಯ ದಾಸರಾಗಬೇಕು ಅಂದರೆ ನಾವು ಪುರಂದರ ದಾಸರ ದಾಸರಾಗಬೇಕು. ಪುರಂದರ ದಾಸರ ದಾಸರು ಅಂತ ಆಗೋದು ಯಾವಾಗ?
ನಾವು ಹೇಳಿದ ಮಾತನ್ನ ಕೇಳಿದ್ರೆ ನಾವು ಆಚಾರ ಶಿಷ್ಯರು, ನಾವು ಆಚಾರ ದಾಸರಪ್ಪ, ಅವ್ರೇನ್ ಹೇಳ್ತಾರೋ ಅದನ್ನ ಕೇಳ್ತೀವಿ. ಪುರಂದರದಾಸರ ದಾಸರಾಗಬೇಕಾದ್ರೆ ಅವರು ಹೇಳಿದ ಮಾತು ಅಲ್ಲ, ಅವರು ಹಾಡಿದ ನುಡಿಗಳನ್ನ ಹಾಡಿದರೆ ಅವರು ಅವರ ದಾಸರಾಗ್ತೇವೆ. ಅವರ ದಾಸರಾದರೆ ಯೋಚನೆ ಮಾಡಿ, ಒಂದಿಬ್ಬರ ದಾಸರಾಗೋದಲ್ಲ, ಸಾಕ್ಷಾತ್ ನಾರದರ ಅಂಶ ಸಂಭೂತರು ಪುರಂದರ ದಾಸರು. ಅಂತಹ ದಾಸರ ದಾಸರಾದರೆ ನಾರದರಾದಾಗ ಹೆಜ್ಜೆ ಹೆಜ್ಜೆಗೂ ಹೇಗೆ ಭಗವಂತನ ನಾಮಸ್ಮರಣೆಯನ್ನ ಮಾಡಿದರೋ ಅದೇ ರೀತಿಯಾಗಿ ನಿರಂತರವಾದ ಭಗವಂತನ ನಾಮಸ್ಮರಣೆಯನ್ನ ಮಾಡುವ ಸೌಭಾಗ್ಯ ಪುರಂದರದಾಸರ ದಾಸರಾದಾಗ ನಮಗೆ ದೊರೀತದೆ. ಆ ನಿಟ್ಟಿನಲ್ಲಿ ಇಂತಹ ಪುರಂದರದಾಸರ ಗಾನ ವೈಭವ ಅನ್ನುವಂತಹ ಒಂದು ಅದ್ಭುತವಾದ ಕಾರ್ಯಕ್ರಮ ಎರಡು ದಿನಗಳಲ್ಲಿ, ಎರಡೂ ದಿನವೂ ಕೂಡ ಹರಿದಿನವೇ, ದಶಮಿ, ಏಕಾದಶಿ, ದ್ವಾದಶಿ. ಅದರಲ್ಲಿ ಏಕಾದಶಿ ಮತ್ತು ದ್ವಾದಶಿಯ ದಿವಸ ಎರಡು ಹರಿದಿನಗಳ ಸಂದರ್ಭದಲ್ಲಿ ಆ ಹರಿಯನ್ನ ಪುರಂದರರ ಮಾತಿನ ಮೂಲಕ ಹಾಡುವಂತಹ ಸೌಭಾಗ್ಯ ಅದು ಯಾರ ಮುಂದೆ? ಯಾರೋ ಆಚಾರ್ಯರು, ಯಾರೋ ಗದ್ದನಕೇರಿಯವರು, ಯಾರೋ ಅಕ್ಕಲಕೋಟವರು ಮುಂದೆ ಅಲ್ಲ, ಸಾಕ್ಷಾತ್ ಕಲಿಯುಗದ ಕಾಮಧೇನುಗಳು, ಕಲ್ಪವೃಕ್ಷ ಸದೃಶರಾದಂತಹ ಆ ಗುರುಸಾರ್ವಭೌಮರ ಮುಂದೆ ಹಾಡುವ ಸೌಭಾಗ್ಯ ಬಂದಿದೆ ಅಂತಂದರೆ ನೀದಯ ಪರನು ನಿನ್ನವರ ಸಾಧನವು ಅಂತ ಪುರಂದರರು ಹೇಳಿದಂತೆ ಆ ನಿಟ್ಟಿನಲ್ಲಿ ಇಂತಹ ಅದ್ಭುತವಾದ ಸಾಧನೆಯ ಹೆಜ್ಜೆಯನ್ನ ಇಡುವ ಕಾರ್ಯಕ್ರಮ ಇದು ಪುರಂದರ ಗಾನ ವೈಭವ ಅನ್ನುವಂತಹ ಕಾರ್ಯಕ್ರಮ. ಆಗಮಿಸಿದ ತಮ್ಮೆಲ್ಲರಿಗೂ ಕೂಡ ಇನ್ನೊಮ್ಮೆ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಎಲ್ಲ ಮನೆಯನ್ನ ಬಿಟ್ಟು ಪುರಂದರದಾಸರು ಹೊರಡುವಾಗ ಹೇಳಿದ್ರಂತೆ, ಇನ್ನೇನೂ ಬೇಡ, ನಾವು ಹೋಗಿ ವ್ಯಾಸರಾಜರ ಆಶ್ರಯವನ್ನ ಪಡೆಯೋಣ ಅಂತ ನವಕೋಟಿ ನಾರಾಯಣ ಕೋವಿದರ ಕರೆದಿತ್ತು ಹರುಷದಿ ಕಾವನಯ್ಯನ ದಾಸನಾದ ಅಂತಾರೆ ವಿಜಯದಾಸರು. ಇಡೀ ಮನೆಗ್ ಮನೆ ಸೋಫಾ ಸೆಟ್ಟು ಹಂಗೆ ಇತ್ತು, ಹಲ್ಲಿನ ಸೆಟ್ಟು ಹಂಗೆ ಇತ್ತು, ಕೈಯಾಗ ಸ್ಟಿಕ್ಕು ಹಂಗೆ ಇತ್ತು, ಎಲ್ಲಾ ಸೆಟ್ಗಳನ್ನು ಅಲ್ಲೇ ಬಿಟ್ಟು ಟಿವಿ ಸೆಟಪ್ ಬಾಕ್ಸು ಒಳಗಡೆನೆ ಇತ್ತು. ಅಷ್ಟೆಲ್ಲಾ ಇಟ್ಟು ಕೃಷ್ಣಾರ್ಪಣ ಅಂತ ಹೊರಗ್ ಬಂದ್ರಂತ್ರಿ ಪಾಪ ಮಹಾನುಭಾವರು. ತಡ ಮಾಡಿ ಬಂದಾಗ ಮಗ್ಗಲ್ಕಿನವ್ರು ಹಾಲು ಇಸ್ಕೊಂಡ್ರೆ ಮರುದಿವ್ಸ ಅವ್ರು ಸಕ್ಕರೆ ಚಟ್ನಿ ಪುಡಿಯರೆ ಹಾಕಿ ಕೊಟ್ರೆ ಉಳಿತಾರ, ಇಲ್ಲ ಅಂದ್ರೆ ನಮ್ಮ ಬಾಯಾಗ ಅವ್ರ ವಂಶಾವಳಿ ಉದ್ಧಾರ ಆಗ್ತದೆ. ಒಂದ್ ಚಟ್ನಿ ಪುಡಿ ವಚ್ಚಾಗಿತ್ತ, ಇದಕ್ಕೆ ಸಕ್ಕರೆ ಹಾಕಿ ಕೊಡ್ಬೇಕು, ಹಂಗ ಕೊಡ್ತಾವ್ ನೋಡಿ. ಒಂದನ್ನು ಇಟ್ಟುಕೊಂಡವರಲ್ಲ, ಸಮಗ್ರವಾದ ಇಡೀ ಮನೆಗೆ ಮನೆಯನ್ನೇ ಕೃಷ್ಣಾರ್ಪಣ ಅಂತ ಹೇಳಿದ ಪುರಂದರ ದಾಸರು ನವಕೋಟಿ ನಾರಾಯಣ ದಾರಿಯಲ್ಲಿ ಹೊರಡುವಾಗ ಹೆಂಡತಿಗೆ ಕೇಳಿದರಂತೆ, ಯಾಕೆ ನಡಕ್ತಾ ಇದ್ದಿ ಅಂತ. ಅವಳಂದು, ಏನಿಲ್ಲ, ಯಾಕೋ ನನಗ್ ಭಯ ಆಗ್ಲಿಕತ್ತದ ಅಂತ. ಭಯ ಆಗ್ಲಿಕತ್ತದ ಅಂದ್ರೆ ನೀ ಏನ್ರ ಫ್ಯಾಷನ್ ತಂದಿರ್ಬೇಕು, ಹೌದಾ? ಭಜನಾದ ಪುಸ್ತಕ ಕಳೆದಾಗ ಏನಾದ್ರೂ ಭಯ ಆಗ್ಯದೇನೋ? ವ್ಯಾನಿಟಿ ಬ್ಯಾಗ್ ಕಳೆದಾಗ?
ಅದು ಎಲ್ಲಿ ತನ ನಾವು ವೆಂಟ್ ಆಗೋತನ, ನಾವು ಹೋಗೋತನ ವೆಂಟಿ ಬ್ಯಾಗ್ ತನಾನೇ ಸಾಯ್ತೀವಿ. ಅವತ್ತು ದೇವಟಿಗೇರಿಗೆ ಅಲ್ಲಿಗೆ ಹೋದಿವಿ, ವೆಂಟಿ ಬ್ಯಾಗ್ ಹೋಯ್ತು ನೋಡಿ. ಪುರಂದರದಾಸರ ಆರಾಧನೆಗೆ ಹೋದಿವಿ, ಅವ್ರ ಮನೆಯವರು ಇದಿರ್ಬೇಕು ಬಹಳ ಮಾಡಿ ಅಲ್ವಾ. ಇಡೀ ಮನೆಗೆ ಮನೆಯನ್ನೇ ಕೃಷ್ಣಾರ್ಪಣ ಅಂದು ಬಂದು ಭಯವಾಗಿದೆ ಅಂದರೆ ಏನಾದರೂ ಒಳಗಡೆ ಬೆಳೆ ಬಾಳುವುದು ಇದೆ ಅಂದರು. ತೆಗೆದು ನೋಡಿದರೆ, ಗಂಟು ಬಿಚ್ಚಿ ನೋಡಿದರೆ ಪಾಪ ಎರಡು ಸೀರೆ ಇಟ್ಕೊಂಡು ಬಂದಿದ್ಲವಳು ಪಾಪ, ಹೆಂಡತಿ ಆದವಳು. ಬಹಳ ಏನ್ ತಂದಿರ್ಲಿಲ್ಲ, ಒಂದ್ ಹಸರ ಒಂದು ಕೆಂಪ. ಹಳದಿದ್ ಎಲ್ಲದ ಅಂತ ಕೇಳಿದ್ರು ಅವರು. ಭಜನಾ ಮಂಡಳಿ ಕೊಟ್ಟಿನ್ರಿ, ಸ್ಟಾಕ್ ಇಲ್ಲ ಅಂದ್ಲವಳು ಅಲ್ವಾ. ಹೀಗಾಗಿ ಆ ಸೀರೆಯ ಮಧ್ಯದಲ್ಲಿ ಕಾಣಿಸಿದ್ದೆ ಒಂದು ಬಂಗಾರದ ಲೋಟ, ಅದನ್ನ ಎಸೆದರಂತೆ ಇನ್ನು ಭಯ ಆಗೋದಿಲ್ಲ ನಡೆ ಅಂದ್ರಂತೆ. ಯಾವಾಗ ನಮ್ಮಲ್ಲಿ ಹಣ ಇರ್ತದೆ, ಸಂಪತ್ತು ಇರ್ತದೆ, ಅಧಿಕಾರ ಇರ್ತದೆ, ಜವಾಬ್ದಾರಿ ಇರ್ತದೆ, ಅವಾಗ ಭಯವಾಗ್ತದೆ. ಇದೆಲ್ಲವೂ ಬಿಟ್ಟು ನಿನ್ನ ಮನೆಯ ದಾಸಾನುದಾಸ ನಾನು ಅಂತ ತಿಳಿದುಕೊಂಡರೆ ಯಾವ ಭಯವೂ ಇರೋದಿಲ್ಲ ನೋಡ್ರಿ. ಇದೇ ನಾವು ಉಳಿದ ದಿವಸ ಏಕಾದಶಿ ಬಿಟ್ಟು ಬೇರೆ ದಿವಸ ಕಾರ್ಯಕ್ರಮ ಮಾಡಿದ್ರೆ ಇಷ್ಟು ಮಂದಿ ಆಗ್ತಿತ್ತೇನೋ? ಆಚಾರ ಮಾಡಿಟ್ಟು ಬರ್ಬೇಕ್ರಿ ಈ ಕುಕ್ಕರ ಅಲ್ವಾ. ಇವತ್ ನೋಡ್ರಿ ಒಬ್ರಿಗರೆ ಭಯ ಅದೇನ, ಆಚಾರ ಮಾಡಿಟ್ಟೆ ಬಂದಿವಿ, ಎಂಟರತನ ಆದ್ರೂ ನಡೀತದ ಅಲ್ವಾ, ಅಷ್ಟೊತ್ತೇನ್ ಆಗೋದಿಲ್ಲ. ಹಾಗೆ ಜವಾಬ್ದಾರಿ ಇದ್ದಾಗ, ಅಧಿಕಾರ ಇದ್ದಾಗ ಭಯ ಇರುತ್ತದೆ, ಸಂಪತ್ತಿದ್ದಾಗ ಭಯ ಇರುತ್ತದೆ. ಇದ್ಯಾವುದು ಇಲ್ಲ ಅಂದ್ರೆ ಭಯ ಇಲ್ಲ. ಆ ಇದ್ಯಾವುದು ಬೇಡ, ಭಯ ಬೇಡ ಅಂತಂದರೆ ಎಲ್ಲೂ ಭಯಗಳು ಹರಿಯ ಭಕುತರಿಗೆ ಇಲ್ಲ ಅಂತ ಹೇಳಿದಂತೆ ಭಗವಂತನ ಭಕುತರಾಗಬೇಕು. ಭಗವಂತನ ಭಕುತರಾಗಬೇಕಾದರೆ ಭಗವದ್ ಭಕ್ತರ ಭಕುತರಾಗಬೇಕು. ಅದಕ್ಕೆ ದಾಸರ ಮನೆಯ ದಾಸ ಅನು ದಾಸ ನಾನು ಅಂತ ಹಾಗೆ ಹೇಳಿದಾಗ ಮಾತ್ರ ಇಂತಹ ಸಂಸಾರವನ್ನ ದಾಟಿ ಕಂಸಾರಿಯನ್ನ ಭಜಿಸುವ ಒಂದು ಶ್ರೇಷ್ಠವಾದ ಸಾಧನೆ ನಮ್ಮಿಂದಾಗಲಿಕ್ಕೆ ಸಾಧ್ಯ.